ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ ಓವರ್ ಕಾನ್ಫಿಡೆಂಟ್ ಆ ಗೆಲ್ತಿ ಅಂದ್ರೆ ಅವ್ರವ್ರ ಕಾನ್ಫಿಡೆನ್ಸ್ ಇಲ್ಲೇ ಮೂವತ್ತು ಮೂವತ್ತು ಸಾವಿರ ಮೈನಸ್ ಆಗೈತೆ ಯಾರು ಗೆಲ್ಸು ಜವಾಬ್ದಾರಿ ಹೋದ್ರು ಅಲ್ಲೇ ಮೂವತ್ತು ಸಾವಿರ ಮೈನಸ್ ಆಗಿದೆ ಹಿಂಗಾಗಿ ಕೆಲವು ಸೋತಿದ್ದೆ ಐವತ್ತು ಸಾವಿರದಿಂದ ಒಂದೊಂದು ಕಾನ್ಫಿಡೆನ್ಸ್ ಇಲ್ಲೇ ಸಾವಿರ ಲೀಡ್ ಆಗಿದೆ ಆಂಟಿ ಕಾಂಗ್ರೆಸ್ ಓಟ್ ಒಂದಾಗ್ತದೆ ಅಂತ ನಮ್ಗೆ ಗೊತ್ತಿತ್ತು ನಮಗೂ ದಳಕ್ಕೂ ಆದ ಕೂಡ ಅದು ವರ್ಕೌಟ್ ಆಗಲಿಲ್ಲ

वेंटल हॉस्पिटल कलस कोला सर ने पहले मतदान मत हेडिरो कर्नाटक ನಲ್ಲಿ ಕಡಿಮೆ ಸ್ಥಾನ ಬರೋದಕ್ಕೆ ಓವರ್ ಕಾನ್ಫಿಡೆಂಟ್ ಆಗಿರೋ ಕಾರಣ ಕಮಿಷನ್ ಆಗಿರಬೇಕಂತ ಥ್ಯಾಂಕ್ ಯು हेलो ಸರ್ ವಿಶಾಲ್ ಸರ್